ಗಲಾತ್ಯ ಪತ್ರಿಕೆ ಐದನೇ ಅಧ್ಯಾಯದ ಅದರ ಒಂದನೇ ವಾಕ್ಯ. ಕ್ರಿಸ್ತನು ನಮ್ಮನ್ನು ಸ್ವತಂತ್ರದಲ್ಲಿ ಇರಿಸಬೇಕೆಂದು ನಮಗೆ ಬಿಡುಗಡೆ ಮಾಡಿದಾನಂತೇಳಿ ಹೆಂಗ್ ಗೊತ್ತಾಗುತ್ತೆ? ಫೇತ್, ನಂಬಿಕೆ. ನಂಬಲಿಲ್ಲ ಅಂದ್ರೆ ಯಾವುದು ನಮಗೆ ಬಿಡುಗಡೆ ಆಗಲ್ಲ. ಈಗ ದೇವರು ಕ್ರಿಸ್ತನು ನನಗಾಗಿ ನನ್ನನ್ನು ಸ್ವತಂತ್ರಗೊಳಿಸುವುದಕ್ಕಾಗಿ ಏನ್ ಮಾಡ್ದ? ನಮ್ಮನ್ನ ಬಿಡುಗಡೆ ಮಾಡ್ದ. ಎಲ್ಲಿ ಬಿಡುಗಡೆ ಮಾಡ್ದ ಅಂತ ನಾವು ನಂಬ್ತೇವೆ? ಸಿಲುಬೆ ಮೇಲೆ. ಸ್ವತಂತ್ರ ಅಂದ್ರೆ ನಾವು ನೋಡಿದೆವು, ಪಾಪದಿಂದ ನಮ್ಮನ್ನ ಬಿಡುಗಡೆ ಮಾಡ್ದ, ನಮ್ಮನ್ನ ಶಾಪದಿಂದ ಬಿಡುಗಡೆ ಮಾಡ್ದ. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ನರಕದಿಂದ ನಮ್ಮ ನಮ್ಮನ್ನ ಕ್ರಿಸ್ತನ ಸಿಲುಬೆ ಮೇಲೆ ಬಿಡುಗಡೆ ಮಾಡ್ದ, ನಮಗೆ ಸ್ವತಂತ್ರ ಸಿಕ್ಕಿತು ಅಂತೇಳಿ ಅನೇಕ ಜನರು ಇದನ್ನ ಚರ್ಚ್ಗಳಲ್ಲಿ ಈ ಈ ರೀತಿಯಾಗಿ ಯೇಸು ನಮ್ಮನ್ನು ಬಿಡುಗಡೆ ಮಾಡ್ದ, ಯೇಸು ನಮ್ಮನ್ನು ಬಿಡುಗಡೆ ಮಾಡ್ದ, ಪಾಪದಿಂದ ಬಿಡುಗಡೆ ಮಾಡ್ದ, ಶಾಪದಿಂದ ಬಿಡುಗಡೆ ಮಾಡ್ದ, ಮತ್ತೆ ಈ ನಾನಾ ವಿಧ ವಿಧಾನಗಳನ್ನ ವಿವರಿಸಿ ಜನರಿಗೆ ಇವು ಬೋಧಿಸುವಂತ ಕಾರ್ಯಗಳನ್ನ ಈ ದಿನ ನಾವು ನೋಡ್ತೇವೆ. ಆದ್ರೆ ಈ ಇದರ ಒಳ ಅರ್ಥ ಏನು ಅನ್ನೋದನ್ನ ನಾನು ತಿಳಿಯಲು ಬಯಸ್ತೇನೆ. ಇವಾಗ ಗಲಾತ್ಯ ನಾಲ್ಕನೇ ಅಧ್ಯಾಯದ ಅದರ ಮೂರನೇ ವಚನದಿಂದ ಒಂಬತ್ತನೇ ವಚನದವರೆಗೂ ಓದೋಣ. ಮೂರು, ನಮ್ಮನ್ನ ಬಿಡುಗಡೆ ಮಾಡಿದ್ದು ಕ್ರಿಸ್ತನ ಸಿಲುಬೆ ಮೇಲೆ ಯಾವುದರಿಂದ ಅಂದ್ರೆ ಲೋಕದ ಬಾಲ ಬೋಧನೆಯಿಂದ ನಮ್ಮನ್ನ ಏನ್ ಮಾಡ್ದ? ಬಿಡುಗಡೆ ಮಾಡ್ದ. ಇವನು ಒಬ್ಬ ಗಮಲಿಯನ ಹತ್ರ ಅಷ್ಟು ಸ್ಟ್ಯಾಂಡರ್ಡ್ ಆಗಿರುವಂತ ಸುಪ್ರಸಿದ್ಧ ಬೈಬಲ್ ಧರ್ಮಶಾಸ್ತ್ರ ತಜ್ಞನ ಹತ್ರ ಇವನು ತರಬೇತಿ ಹೊಂದಿಸ ಹೊಂದಿದಂತ ವ್ಯಕ್ತಿ. ಇವನು ಸ್ಪಿರಿಚುವಲ್ ಇವನು ಏನ್ ಹೇಳ್ತಾನೆ? ಬಾಲಕ ಅಂತ ಹೇಳ್ತಾನೆ. ಆಮೇಲೆ ಅಂತ ಜ್ಞಾನ ಹೊಂದಿದ್ರು ಕೂಡ ಪೌಲು ಲೋಕದ ವಿಷಯಗಳಿಗೆ ಇವನಿಗೆ ಒಳಗಾಗ್ತಿದ್ದಂತೆ. ನಾವು ಲೋಕದವರ ಬಾಲಬೋಧೆ ಬೋಧೆಗೆ ಅಧೀನರಾಗಿದ್ದೆವು, ಆದರೆ ಏನು ಆದರೆ ಕಾಲವು ಪರಿಪೂರ್ಣವಾದಾಗ ದೇವರು ತನ್ನ ಮಗನನ್ನು ಕಳಿಸಿಕೊಟ್ಟನು, ಧರ್ಮಶಾಸ್ತ್ರ ಅಧೀನರಾದವರನ್ನು ವಿಮೋಚಿಸಬೇಕೆಂತಲೂ ಪುತ್ರರ ಪದವಿಯನ್ನು ನಮಗೆ ದೊರಕಿಸಬೇಕೆಂತಲೂ ಆತನು ಸ್ತ್ರೀಯಲ್ಲಿ ಹುಟ್ಟಿದವನಾಗಿಯೂ ಧರ್ಮಶಾಸ್ತ್ರ ಅಧೀನವಾಗಿಯೂ ಅಧೀನನಾಗಿಯೂ ಬಂದನು. ವಿಶೇಷವಾಗಿ ಮೋಶೆ ಧರ್ಮಶಾಸ್ತ್ರದ ಧರ್ಮಶಾಸ್ತ್ರವು ಪೌಲನ ಮನಸ್ಸಿನಲ್ಲಿದ್ದ ಕಾರಣ ಅವನು ಗಲಾತ್ಯ ಪತ್ರಿಕೆಯಲ್ಲಿ ಐದನೇ ಅಧ್ಯಾಯ ಒಂದನೇ ವಾಕ್ಯದಲ್ಲಿ ಆತನು ಬರೀತಾನೆ, ಏನಂತಂದ್ರೆ ಕ್ರಿಸ್ತನು ನಮ್ಮನ್ನು ಸ್ವತಂತ್ರದಲ್ಲಿ ಇರಿಸಬೇಕೆಂದು ನಮಗೆ ಬಿಡುಗಡೆ ಮಾಡಿದನು.